ಪೋಪೆ ಪ್ರಾಣ ಪೋಯಿ ಬೊಕ್ಕ ಬುಲ್ತುದಾಯ ಕುಳುದಾಯಿಲ, ಜನನ ಮರಣ ಒಂಜೇ ರೀತಿಲ. ಈ ಲೋಕೊಡು ಮಾತ ಜನನ ಮರಣ ಒಂಜೇ ರೀತಿಲ.
ನಾವು ಹಿಂದೆಲ್ಲ ಕೇಳಿದ್ವಿ ಚಿಕ್ಕವರಿದ್ದಾಗ, ಅವ್ರ ಹಾಡು ಕೇಳಿದ, ಅದು ಯಾರು ಬರ್ದಿದ್ದು ಅಂತ ಗೊತ್ತಿಲ್ಲ, ಏನಿಲ್ಲ. ಆದರೆ ಇವತ್ತು ಗೊತ್ತಾಯ್ತು, ನಾವು ಆವತ್ತು ಕೇಳಿದಂಥ ಹಿಟ್ ಸಾಂಗ್ಸ್ ಎಲ್ಲ ಇವ್ರು ಬರ್ದಿದ್ದು ಅಂತ ಗೊತ್ತಾಗಿ ನಮ್ಗೆ ಇವತ್ತೊಂಥರ ರೋಮಾಂಚನ ಆಯ್ತು.
ತಿಂಗಳೊಂಬ ತುಂಬುದ ಪಂಡುದು ಕಷ್ಟ ಸಾರ ಪಡತೆ ಪಂಡ ಉಂಡು ಮಲ್ತಿನಾಯೆ ಬುಡುಪೆನಾ. ತಿಂಗಳೊಂಬ ತುಂಬುದ ಪಂಡುದು ಕಷ್ಟ ಸಾರ ಪಡತೆ ಪಂಡ ಉಂಡು ಮಲ್ತಿನಾಯೆ ಬುಡುಪೆನಾ. ಪಾಪ ಪುಣ್ಯ ತೆರಿಯಂದಿನ ಬಾಲೆಗುಲಾಯಿ ದಿನ ದೇವರತ್ತ ಬರೆದು ಪಾಡಿನ ಈ ಆಯುಷ ಮಾತ ದೇವರತ್ತ ಬರೆದು ಪಾಡಿನ.
ಇಷ್ಟು ದೊಡ್ಡ ವ್ಯಕ್ತಿ ಬಾಡಿಗೆ ಮನೆಯಲ್ಲಿದ್ದಾರೆ ಅನ್ನೋದು ತುಂಬ ನೋವಿನ ಸಂಗತಿ. ನನ್ನ ಸಂಪತ್ತು ಏನಿದ್ರೂ ಅಕ್ಷರ ಸಂಪತ್ತು ಅಂತ, ಅದರಲ್ಲಿ ಒಂದು ಅಕ್ಷರವನ್ನು ಕಳ್ಕೊಳ್ಳಿಕ್ಕೆ ಅವರು ಇಷ್ಟಪಡೋದಿಲ್ಲ. ಹಾಗಾಗಿ ಅದನ್ನು ಎಲ್ಲಿಟ್ಟಿದ್ದೀರಿ ಅಂತ ನಾವು ಕೇಳಿದಾಗ ಅವರು ತೋರಿಸಿದ್ದು ಒಂದು ಗೋಣಿಚೀಲ.
ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ನಾನೀಗ ಮಂಗಳೂರಲ್ಲಿದ್ದೇನೆ. ಇವತ್ತು ಮಧ್ಯಾಹ್ನ 3 ಗಂಟೆಗೆ ಒಂದು ವಿಶೇಷ ವ್ಯಕ್ತಿಗೆ ಐಲೇಸಾ ತಂಡದಿಂದ ವಯೋ ಸಮ್ಮಾನ ಎನ್ನುವಂತಹ ವಿಶೇಷ ಕಾರ್ಯಕ್ರಮ ನಡೀಲಿಕ್ಕಿದೆ. ಅದರ ಆಲೋಚನೆ ಪರಿಕಲ್ಪನೆ ಮಾಡಿರುವಂತಹ ಶಾಂತಾರಾಮ್ ಶೆಟ್ಟರ ಜೊತೆಗೆ ನಾವಿಲ್ಲಿದ್ದೇವೆ.
ತುಳು ಚಿತ್ರರಂಗದಲ್ಲಿ ಎನ್ನ ತಂಗಡಿ ಅನ್ನೋ ಒಂದು ಸಿನಿಮಾ ಬರುತ್ತೆ, ಮೊದಲ ಸಿನಿಮಾ. ಅಂದರೆ ಸಿನಿಮಾ ಮಾಡಲಿಕ್ಕೆ ಗೊತ್ತಿಲ್ಲದ ಸಮಯದಲ್ಲಿ ಆ ಸಿನಿಮಾವನ್ನು ಮಾಡ್ತಾರೆ. ಎಸ್.ಆರ್. ರಾಜನ್ ಅಂತ ಒಬ್ಬರು ಮಾಡ್ತಾರೆ. ಮೋತಿ ಅನ್ನೋವರು ಅದರ ಸಂಗೀತ ನಿರ್ದೇಶಕರಾಗಿರ್ತಾರೆ. ಒಂದು ಹಾಡನ್ನು ನಮ್ಮ ಬನ್ನಂಜೆ ಗೋವಿಂದಾಚಾರ್ಯರು ಬರೀತಾರೆ, ಇನ್ನೊಂದು ಹಾಡನ್ನು ಈ ಭೋಜ ಸುವರ್ಣ ಅನ್ನೋರು ಬರೆದಿದ್ದಾರೆ. ಮನಸ್ಸನ್ನು ನಿರ್ಮಲ ದೀದು ಬದುಕಂಡ ಅವೇ ಒಂಜಿ ಮಂದಿರ ಅಂತ ಹೇಳಿ. ಗ್ರಾಮೋಫೋನ್ ಕಾಲ ಅದು. ಗ್ರಾಮೋಫೋನಲ್ಲಿ ಅದನ್ನು ಧ್ವನೀಕರಿಸಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಅದು ಆ ಹಾಡು ಇವತ್ತಿಗೂ ನಮಗೆ ಸಿಗ್ತಾ ಇಲ್ಲ. ಈ ಸರಿ ವಯೋಸಮ್ಮಾನಕ್ಕೆ ಅವರನ್ನು ಆಯ್ಕೆ ಮಾಡಿದ್ದು. ಆವಾಗ ನಾನೊಂದು ಮಾತು ಕೇಳಿದೆ ಅವರಲ್ಲಿ, ನಿಮಗೆ ಮೊದಲ ಹಾಡು ಕಳ್ಕೊಂಡೆ ಅನ್ನೋ ಭಾವನೆ ಏನಾದರೂ ಇದೆಯಾ ಅಂತ. ಅದಕ್ಕೆ ಅವರು ನಿಜವಾಗಿಯೂ ಇದೆ, ಹಾಗಾದರೆ ನಾವು ಅದನ್ನು ಐಲೇಸದಲ್ಲಿ ರೀಕ್ರಿಯೇಟ್ ಮಾಡಿದರೆ ನೀವು ಒಪ್ಕೊಳ್ತೀರಾ? ಅವರು ಹೇಳಿದರು, ಇದಕ್ಕಿಂತ ದೊಡ್ಡ ಕಾಣಿಕೆ ನನಗೆ ಏನಿದೆ. ವಿ ಮನೋಹರಲ್ಲಿ ಈ ವಿಷಯ ಹೇಳಿದಾಗ ಅವರು ಹೇಳಿದರು, ಅಯ್ಯೋ ಇದೊಂದು ವಿಚಿತ್ರ ಸನ್ನಿವೇಶ, ಇದನ್ನು ನಾವು ಉಳಿಸ್ಕೋಬೇಕು, ಅದಕ್ಕೆ ಒಂದು ಮಾಡೋಣ, ಭೋಜ ಸುವರ್ಣ ಅವರು ಹಾಡ್ತಾರೆ ಅಂತ ಕೇಳಿದ್ದೆವು ನಾವು. ಅವ್ರ ಹತ್ರನೇ ಈ ಹಾಡನ್ನು ಹಾಡಿಸ್ಬಿಡುವ, ಅದೊಂದು ಇತಿಹಾಸ ಆಗಿಬಿಡುತ್ತೆ. ವಿಶೇಷ ಅಂತ ಹೇಳಿದರೆ, ಒಬ್ಬ ವೃತ್ತಿಪರ ಹಾಡುಗಾರನಿಗೆ ಒಂದು ಹಾಡು ಹಾಡಬೇಕಾದ್ರೆ ಅರ್ಧ ಗಂಟೆ ಆದರೂ ಬೇಕು. ಅದರಲ್ಲಿ ತಪ್ಪುಗಳಿರುತ್ತವೆ, ಅದನ್ನು ಸರಿಪಡಿಸ್ಕೊಂಡು ಇವಾಗದ ಟೆಕ್ನಾಲಜಿ. ಆದರೆ ಭೋಜ ಸುವರ್ಣ ಅವರ ಆ ಇದೇನು ಏನು ಹೇಳ್ತಾರೆ, ಧೀಶಕ್ತಿ ಅಂತ ಹೇಳ್ತಾರೆ, ಎಷ್ಟಿತ್ತು ಅಂತ ಹೇಳಿದರೆ 2 ಹಾಡುಗಳನ್ನು ಅವರು ಅರ್ಧ ಗಂಟೆಯಲ್ಲಿ ಒಂದೇ ಟೇಕಲ್ಲಿ ಮುಗಿಸಿಬಿಟ್ರು. ಅಷ್ಟು ಅದ್ಭುತವಾಗಿ ಅದರ ಗಮಕಗಳನ್ನು, ಆಲಾಪಗಳನ್ನೆಲ್ಲ ಅವರು ಆ ವಯಸ್ಸಲ್ಲಿ, ಧ್ವನಿ ಸ್ವಲ್ಪ ತೆಳುವಾಗಿದೆ, ಆದರೆ ಆ ಹುಮ್ಮಸ್ಸು ಮತ್ತು ಆ ಭಾವ, ಅದಕ್ಕೆ ಅವರು ಭಾವ ತುಂಬಿಸಿದ ರೀತಿ ಇದೆಯಲ್ಲ, ಅದು ಅನನ್ಯ ಅಂತ ಹೇಳ್ಬೋದು. ನಮ್ಮ ವಯೋಸಮ್ಮಾನ ಅಂತೇಳಿ ವಯಸ್ಸಿನಷ್ಟು ಗೌರವಧನ 85,000 ಅವರಿಗೆ ದುಡ್ಡು. ಮತ್ತು ಅವರು ಏನು ಇಷ್ಟಪಡ್ತಾರೆ ಅದನ್ನೆಲ್ಲ ಕೇಳಿ ತಿಳ್ಕೊಂಡು ಅವರ ಸಾಹಿತ್ಯ ಏನು, ಅದನ್ನು ಯಾವ ರೀತಿಯಲ್ಲಿ ಅವರಿಗೆ ವಾಪಸ್ ಪ್ರೆಸೆಂಟ್ ಮಾಡಬೇಕು ಅಂಥದ್ದನ್ನೆಲ್ಲ ಯೋಚನೆ ಮಾಡಿ ಇವತ್ತು 21ನೇ ತಾರೀಕು ಪಾಂಡೇಶ್ವರದಲ್ಲಿ ನಾಸಿಕ್ BH Bangera ಸಭಾಭವನ ಅಂತ ಒಂದಿದೆ, ಅಲ್ಲಿ ನಾವು ಇವತ್ತು 3 ಗಂಟೆಯಿಂದ ಆರಂಭಿಸ್ತೇವೆ.
ಎನ್ನ ಪನ್ಪಿ ಮೋಕೆ ನಿನ್ನ ಮಣ್ಣುಗಾಯಿ ಬೊಕ್ಕ ನನ ಎನ್ನ ಎನ್ನ ದಾಯೆ ದುಃಖನ ಎನ್ನ ಪನ್ಪಿ ಮೋಕೆ ನಿನ್ನ ಮಣ್ಣುಗಾಯಿ ಬೊಕ್ಕ ನನ ಎನ್ನ ಎನ್ನ ದಾಯೆ ದುಃಖನ ಜನ್ಮ ಕೊಡ್ತಿ ಅಮ್ಮೆ ಪನ್ಪಿ ಸ್ಥಾನ ನಿಕ್ಕ ಏತು ದಿನ ಕೊಡ್ತಿನಾಯೆ ಕೊನೋ ಪೋಯ್ಜನ ನಿನ್ನ ಮೋಕೆನು ಇನಿ ಕೊಡ್ತಿನಾಯೆ ಕೊನೋ ಪೋಯ್ಜನ.
ಈಗ ಭೋಜ ಸುವರ್ಣರ ಮನೆಗೆ ಹೋಗೋಣ. ಐಲೇಸ ತಂಡವೇ ಒಳಗಿದೆ.
ಹೌದು,
ಭೋಜ ಸುವರ್ಣರ ಜೊತೆಗೆ ಮಾತುಕತೆ, ಹಾಡು ಎಲ್ಲ ಈಗಲೇ ನಡೀತಾ ಇದೆ.
ಇವರು ಪ್ರಕಾಶ್ ಪಾವಂಜೆ ಗಾಯಕರು,
ನಮಸ್ತೆ ಸರ್.
ಇವರು ಪಳ್ಳಿ ವಿಶ್ವನಾಥ್ ಶೆಟ್ಟಿ ಅಂತ ಐಲೇಸದ ಒಬ್ಬ ಸದಸ್ಯ.
ನಮಸ್ತೆ ಸರ್.
ಇನ್ನೊಬ್ಬರು ವಿಶೇಷ ವ್ಯಕ್ತಿ ರಮೇಶ್ ಚಂದ್ರ, ರಾಜ್ಯ ಪ್ರಶಸ್ತಿ 2 ಸಾರಿ ರಾಜ್ಯ ಪ್ರಶಸ್ತಿ ಪಡೆದಂಥ ಯೇಸುದಾಸ್ ಥರ ಹಾಡುವಂಥ ಗಾಯಕ. ಮತ್ತೆ ಇವ್ರ ಬಗ್ಗೆ ನಾವು ಪರಿಚಯ ಮಾಡೋದು ತಪ್ಪಾಗತ್ತೆ.
ಪರಿಚಯ ಮಾಡುವುದೇ ತಪ್ಪಾಗತ್ತೆ ಅಂತ.
ಹೌದು, ಪರಿಚಯ ಮಾಡೋದು ತಪ್ಪಾಗತ್ತೆ. ವಿ ಮನೋಹರು ನಮಗೋಸ್ಕರ 30-35 ತುಳು ಹಾಡುಗಳನ್ನು ಧ್ವನಿಗ್ರಹಣ ಮಾಡಿಕೊಟ್ಟಿದ್ದಾರೆ, ಕಂಪೋಸ್ ಮಾಡಿದ್ದಾರೆ. ಮತ್ತು ಭೋಜ ಸುವರ್ಣ ಅವರ 3 ಹಾಡುಗಳನ್ನು ಈಗ ಅವರಿಗೋಸ್ಕರ ಒಂದು ಸ್ಪೆಷಲ್ ಆಗಿ ಕನ್ಸಿಡರ್ ಮಾಡಿದ್ದಾರೆ. ಅದನ್ನು ಇವತ್ತು ನಾವು ಬಿಡುಗಡೆ ಮಾಡ್ತೇವೆ. ಇವತ್ತು ಅದರಲ್ಲಿ 2 ಹಾಡುಗಳನ್ನು ಬಿಡುಗಡೆ ಮಾಡ್ತೇವೆ. ಅನಂತ್ ಇದ್ದಾರೆ ನಮ್ಮ ಜೊತೆ, ಐಲೇಸದ ಒಬ್ಬ ಸಕ್ರಿಯ ಸದಸ್ಯ. ಸಾಹಿತ್ಯದ ವಿಷಯದಲ್ಲಿ ವಿಶೇಷ ಆಸಕ್ತಿ ಇರೋದ್ರಿಂದ ಇವತ್ತಿನ ಎಲ್ಲ ಕಾರ್ಯಕ್ರಮಗಳನ್ನು ನಿರೂಪಣೆ ಮಾಡೋದಾಗಲಿ, ಮತ್ತೇನು ಮಾಡ್ತೀರಾ?
ಅದೇ ಏನೆಲ್ಲ ಮಾಡ್ಲಿಕ್ಕೆ ಸಾಧ್ಯ ಇದೆ ಅದನ್ನೆಲ್ಲ ಮಾಡ್ತಾ ಇದ್ದಾರೆ. ನಮ್ಮ ಉತ್ಸವ ಮೂರ್ತಿ ಭೋಜ ಸುವರ್ಣ ಅವರು. ನಾವು ಅವರು ಎಂತಹ ಮೇರು ವ್ಯಕ್ತಿ, ಅವರ ಸಾಹಿತ್ಯ ಏನು, ಅವರು ಜನಕ್ಕೆ ಯಾಕೆ ಪರಿಚಯ ಆಗಿಲ್ಲ, ನಾವು ಅವರನ್ನು ಯಾಕೆ ಮರೆತಿದ್ದೇವೆ, ಇದನ್ನೆಲ್ಲ ಇವತ್ತು ನಾವು ವೇದಿಕೆಯಲ್ಲಿ ಒಂದು ಚರ್ಚಾ ರೂಪದಲ್ಲಿ ಮತ್ತು ಅದೇ ಸಂವಾದ ರೂಪದಲ್ಲಿ ಇವತ್ತು ನಾವು ಮಾಡಬೇಕು ಅಂತ ಇದ್ದೇವೆ. ಅವ್ರ ಜೊತೆ ಅವರ ಮಗ ನಟರಾಜ್ ಇದ್ದಾರೆ. ನಮಸ್ಕಾರ ನಟರಾಜ್, ತುಂಬ ಸೌಮ್ಯ ಸ್ವಭಾವದ ವ್ಯಕ್ತಿ. ಎಲ್ಲಕ್ಕಿಂತ ವಿಶೇಷವಾಗಿ ನಾವು ದಾಸಣ್ಣ ಅಂತ ಹೇಳಿ, ನಾವು ಅವರನ್ನು ಬಿಂದಾಸಣ್ಣ ಅಂತ ಕರೆಯೋದು. ತುಂಬ ಬಿಂದಾಸ್ ವ್ಯಕ್ತಿ. ನಮಗೆ ಭೋಜ ಸುವರ್ಣ ಅವರು ಒಂದು ಸಂಪರ್ಕ ಆಗಲಿಕ್ಕೆ ಮುಖ್ಯ ಮುಖ್ಯ ಕಾರಣ ಆದಂಥ ಕೊಂಡಿಯಾದಂಥವರು, ಮುಖ್ಯ ಕಾರಣ ಆದಂಥವರು. ಇವತ್ತು ತುಂಬ ಏನು ಮುತುವರ್ಜಿ ಅಂದರೆ ಅದು ಹೇಳ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅಂತಹ ಮುತುವರ್ಜಿ ತಗೊಂಡಿದ್ದಾರೆ. ಅದಾದಮೇಲೆ ಇನ್ನೊಬ್ಬರು ಮುಖ್ಯ ವ್ಯಕ್ತಿ ಅಂತ ಹೇಳಿದರೆ ಹರಿಣಾಕ್ಷಿ ಅವರು, ನಮ್ಮ ಭೋಜ ಸುವರ್ಣರ ಧರ್ಮಪತ್ನಿ, ಭೋಜ ಸುವರ್ಣ ಅವರ ಮಗಳು ಭಾನು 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 ಅವರು.
ನನ್ನ ಚಂದ್ರಿಕಾ ಅಂತ ಹೆಸರು.
ಚಂದ್ರಿಕಾ, ನೀವು ಮೂರನೇ ಕಿರಿಯ ಮಗಳ?
ಷಷ್ಠಿದೊಂದು ರೀತಿ ತೂಲ ಪುಟ್ಟಿನಾಯ ಸೈಯೋಡೆಲ, ಷಷ್ಠಿದೊಂದು ರೀತಿ ತೂಲ ಪುಟ್ಟಿನಾಯ ಸೈಯೋಡೆಲ, ಮೂಜಿ ದಿನದ ಮೂಲೋ ಜೀವನ, ಷಷ್ಠಿದೊಂದು ರೀತಿ ತೂಲ ಪುಟ್ಟಿನಾಯ ಸೈಯೋಡೆಲ, ಮೂಜಿ ದಿನದ ಮೂಲೋ ಜೀವನ, ಭೂಮಿಡಿಸಿ ಪೂರ ಜನ ಪೋಯರುಂಡು ಒಂಜಿ ದಿನ, ದೇವರತ್ತ ನೆಕ್ಕು ಕಾರಣ, ಈ ಪುಟ್ಟು ಸಾವುಡು ದೇವರತ್ತ ನೆಕ್ಕು ಕಾರಣ. ಪೋಪಿ ಪ್ರಾಣ ಪೋಯಿ ಬೊಕ್ಕ ಬುಲ್ತುದಾಯ ಕುಳುದಾಯಿಲ, ಜನನ ಮರಣ ಒಂದೇ ರೀತಿಲ, ಈ ಲೋಕೊಡು ಮಾತ ಜನನ ಮರಣ ಒಂದೇ ರೀತಿಲ, ಈ ಲೋಕೊಡು ಮಾತ ಜನನ ಮರಣ ಒಂದೇ ರೀತಿಲ.
3000 ಹಾಡುಗಳನ್ನ ನಾವು ಪಟ್ಟಿ ಮಾಡ್ಕೊಂಡು ಅದನ್ನ ವಿಮರ್ಶೆ ಮಾಡ್ತಾ ಕೂತ್ರೆ ಮಾತ್ರ ನಾವೆಲ್ಲರೂ ಪಶ್ಚಾತ್ತಾಪದಲ್ಲೇ ನಾವು ಕುತ್ಕೋಬೇಕಾಗತ್ತೆ. ಸೊ ಈ ಪಶ್ಚಾತ್ತಾಪದಿಂದ ಹೊರಗೆ ಬರುವಂತಹ ಕೆಲಸವನ್ನ ಐಲೇಸ ಇವತ್ತು ಮಾಡಿದೆ. ಸೊ ನಾವೆಲ್ಲವನ್ನ ಈ ಒಂದು ವಿಡಿಯೋದಲ್ಲೇ ಖಂಡಿತವಾಗಿ ಹೇಳೋದು ಬೇಡ. ಇವತ್ತು ಮಧ್ಯಾಹ್ನ 3 ಗಂಟೆಗೆ ಅವರ ಪ್ರೀತಿಯಾದಂತಹ ವಸ್ತುಗಳು, ವ್ಯಕ್ತಿಗಳು, ವಿಷಯಗಳು ಎಲ್ಲವೂ ಬರ್ಲಿಕ್ಕಿದೆ. ಸೊ ಅದನ್ನ ನಾವು 3 ಗಂಟೆಗೆ ನಮ್ಮ ಪಾಂಡೇಶ್ವರದ ಆ ಒಂದು ಹಾಲಲ್ಲೇ ನೋಡೋಣ. ಸೊ ಇಡೀ ಕುಟುಂಬ ಅಲ್ಲಿ ಬರುತ್ತೆ. ಸೊ ಎಲ್ಲರ ಜೊತೆಗೆ ಬೆರೆತು ಒಂದು ಕುಟುಂಬವಾಗಿ ನಾವು ಕೂಡ ಒಂದು ಕುಟುಂಬವಾಗಿ ಇದು ಮಾಡೋಣ. ಜೊತೆಗೆ ಈ ಒಂದು ಕಾರ್ಯಕ್ರಮ ಸರ್ ಆಗ ಮಾತಿನಲ್ಲಿ ಹೇಳ್ತಾ ಇದ್ರು, ಇದು ಕೇವಲ ಐಲೇಸ ಯಾವುದೇ ಕಾರಣಕ್ಕೂ ಪೇಟೆಂಟ್ ತಗೊಳ್ಳಲ್ಲ ಅಂತ. ಈ ರೀತಿ ವರ್ಷಕ್ಕೆ ಒಂದು ಜನರನ್ನ ನಾವು ಗುರುತಿಸಬಹುದು. ಆದರೆ ಇದೇ ರೀತಿಯಾಗಿ ಅನೇಕ ಜನ ಇದ್ದಾರೆ, ಅನೇಕ ಅಂದ್ರೆ ಅನೇಕ ಜನ ಇದ್ದಾರೆ. ಅವರೆಲ್ಲರನ್ನ ಗುರುತಿಸುವ ಕೆಲಸ ಸಂಘ ಸಂಸ್ಥೆಗಳು ಮಾಡಲಿ, ಹೆಸರನ್ನು ಬೇಕಾದ್ರೆ ಏನು ಬೇಕಾದರೂ ಇಟ್ಕೊಳ್ಳಿ. ಸೊ ಇದನ್ನು ಕಾಪಿಯಿಂದನೂ ಕೂಡ ನಾವೆಲ್ಲೂ ಹೇಳ್ಕೊಳ್ಳಲ್ಲ ಎನ್ನುವಂತಹ ಒಂದು ಮಾತನ್ನ, ಸ್ಫೂರ್ತಿಯ ಮಾತನ್ನು ಹೇಳಿದರು. ಇದು ಎಲ್ರಿಗೂ ಕೂಡ ಪ್ರೇರಣೆ ಅಂತ ಹೇಳ್ತಾ, ಸೊ ಇಡೀ ತಂಡಕ್ಕೆ, ಇಡೀ ಕುಟುಂಬಕ್ಕೆ ಧನ್ಯವಾದಗಳು ಸರ್.